ನಮ್ಮಿಬ್ಬರಿಗೂ ಮದುವೆ ಆಗಿಲ್ಲ ನಿಮ್ ಹೋಟೆಲ್ ಇರೋ ಮಗುಗೆ ನಾನ್ ತಂದೆಲ್ಲ ಅನ್ನೋ ಸತ್ಯನ ಇದೀಗ ಹೇಳ್ಬಿಡ್ತೀನಿ ಡೋಂಟ್ ವರಿ ನಿಮ್ ಜವಾಬ್ದಾರಿ ನಿಮ್ ಹೋಟೆಲ್ ಇರೋ ಮಗು ಜವಾಬ್ದಾರಿ ನಂದು ನಿತ್ಯ ನನ್ನ ತಾಳಿ ಕಟ್ಟಿಲ್ಲ ಅವ್ರ ಹೊಟ್ಟೆಲಿರೋ ಮಗುಗೆ ನಾನ್ ತಂದೆ ಅಲ್ಲ ಆ ಮಗು ತಂದೆ ತೇಜಸ್ ಆದ್ರೆ ಕ್ಷಮಿಸ್ಬಿಡಿ ಇಷ್ಟ ದಿನ ಬೇಜಾರು ಮಾಡಿದ್ದಕ್ಕೆ ವಾಪಸ್ ಸಿಕ್ಕಿದೆ ಸಾಧ್ಯ ಯು ನಿಧಿ ನಿಧಿ ದೂರ ಮಾಡಕ್ ಸಾಧ್ಯ ಇಲ್ಲ ಕರ್ಣ ಸರ್ ವಿಲ್ ಯು ಮ್ಯಾರಿ ಮೀ சரியோத் தக்ஷ்னா நம்மாத்வே கண்ணோ மதே கர்ண சோமாரி சுக்கிரவாராத்திரி எட்டக்கெ